ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ KL Ravichandra ಅವರು ಈ ದಿನ ಒಪ್ಪಿಕೊಂಡು ನಮ್ಮೆಲ್ಲರ ಸಮ್ಮುಖದಲ್ಲಿ ಪಕ್ಷಕ್ಕೆ ಸೇರೋಕ್ಕೆ ಸಿದ್ಧವಾಗಿದ್ದಾರೆ. ಇವರನ್ನ ನಮ್ಮ ಆದಿನಾರಾಯಣವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ಈ ದಿನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮತ್ತು DK Shivakumar ಅವರು ಮುಟ್ಟಬೇಕು, ಆ ರೀತಿ ಕೂಗಬೇಕು. ಬಲೋ ಭಾರತ್ ಪತಾಕೆ, ಕಾಂಗ್ರೆಸ್ ಪಾರ್ಟಿಗೆ. Thank you. ಈಗ ನಾನು ಮಾತಾಡೋಕೆ ಬದಲು ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ, ನಮ್ಮ ಆದಿನಾರಾಯಣ ಅವ್ರ ಮೇಲೆ, ನಮ್ಮ ಮೇಲೆ ವಿಶ್ವಾಸ ಬಿಟ್ಟು ಬಂದಿರತಕ್ಕಂಥ ನನ್ನ ಅಕ್ಕ ತಂಗಿಯರ ತಾಯಂದ್ರಿಗೆ ಸಾಷ್ಟಾಂಗವಾಗಿ ನಾನು ನಮಸ್ಕಾರ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಬಂದಿದ್ದೀರಾ, ನಿಮ್ಮ ನಂಬಿಕೆ ನಾವು ಇದು ಮಾಡಲ್ಲ. ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಈ Mulbagal ತಾಲೂಕಲ್ಲಿ ಸತತವಾಗಿ ಸಮಾಜ ಸೇವೆಯಲ್ಲಿ 15-20 ವರ್ಷಗಳು ಮಾಡಿದ್ರು. ಕಾರಣಾಂತರಗಳಿಂದ ಈಗ ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿಗೆ ಶಾಸಕರಾಗಿ ಹೋಗ್ಬೇಕಾಗಿ ಬಂತು. ಕೋಲಾರಲ್ಲಿ 15 ದಿವಸಕ್ಕೆ ಹೋದ್ರೆ 15 ದಿವಸದಲ್ಲಿ ಅಲ್ಲಿ ಶಾಸಕರಾಗಬೇಕಾಗಿದ್ರೆ ಇಲ್ಲಿನ ತಾಯಂದಿರ ಆಶೀರ್ವಾದ ಆತನ ಮೇಲೆ ಬಿದ್ದಿದೆ. ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಲ್ಲಿ MLA ಆಗ್ಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇದೆ. ಯಾಕಂತಂದ್ರೆ ಇಲ್ಲಿ ಮನೆ ಮಾತಾಗಿದ್ದ, ಮನೆಯ ಮಗನಾಗಿದ್ದ ಆ ಒಂದು ಸ್ಥಾನ ಖಾಲಿ ಆಗೋಯ್ತು. ಇಲ್ಲಿ ನಮಗೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅಂತಂದಾಗ ನನ್ನನ್ನು ಅಧ್ಯಕ್ಷ ಮಾಡಿದ್ರು. ಅಧ್ಯಕ್ಷ ಮಾಡಿದ ಕೊತ್ತೂರು ಮಂಜು ಆ ಕಡೆ ಹೋಗ್ಬಿಟ್ಟ, ಇಲ್ಲಿ MLA ಸೋತೋದ್ವು, ನಾವು ಹೆಂಗೆ ಪಕ್ಷ ಕಟ್ಟೋದು ಅಂತ ಒಂದು ಭಯ ಇತ್ತು. ಆ ಭಯ ನೀಗಿಸೋದಕ್ಕೆ ಇವತ್ತು ಕೊತ್ತೂರು ಮಂಜುನಾಥ ರೂಪದಲ್ಲಿ ಇನ್ನೊಬ್ಬ ಚಿಕ್ಕ ಕೊತ್ತೂರು ಮಂಜುನಾಥ ಆದಿನಾಥ್ ಬಂದಿದ್ದಾನೆ, ಆದಿನಾರಾಯಣ ಬಂದಿದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ಈ ಆದಿನಾರಾಯಣ ಕೂಡ Mulbagal ತಾಲೂಕಲ್ಲಿ ಶಾಸಕರನ್ನಾಗಿ ಮಾಡುವಂಥ ಶಕ್ತಿ ನಿಮ್ಮಲ್ಲೇ ಇದೆ, ನೀವೇ ಮಾಡ್ಬೋದು. ಹಂಗಾಗಿ ಈ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ಈ ಕಾರ್ಯಕ್ರಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಹೆಸರುಗಳು ಯಾರ್ದು ಹೇಳಲ್ಲ, ದಯವಿಟ್ಟು ಕ್ಷಮಿಸಬೇಕು. ಎಲ್ರಿಗೂ ಒಂದು ಸುತ್ತ ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಅಕ್ಕ ತಂಗಿ ತಾಯಂದಿರು ನಿಮ್ಮೆಲ್ರಿಗೂ ಒಂದು ಸುತ್ತ. ಈಗ ಏನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವೋ ಇದು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ ಈಗ. ಅಂದರೆ ಪ್ರತಿ ಗ್ರಾಮದಿಂದ 2-3 ಜನ ಕಾಂಗ್ರೆಸ್ ಪಕ್ಷದ ವಾಲಂಟಿಯರ್ಗಳಾಗಿ ಬಂದಿದ್ದಾರೆ. ಈ ವಾಲಂಟಿಯರ್ಗಳ ಕೆಲಸ ಏನು ಅಂತಂದರೆ, ಮುಂದಿನ ದಿನಗಳಲ್ಲಿ ನಿಮಗೆ ರಾಜಕೀಯ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡ್ತೀವಿ, ನಿಮ್ಗೆಲ್ರಿಗೂ ಶಕ್ತಿ ತುಂಬುವಂಥ ಕೆಲಸ ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಿಮ್ಮನ್ನು ಇವತ್ತು ಗುರುತಿಸಿ ಉದಾಹರಣೆಗೆ ಹೇಳ್ತೀನಿ. ಸುಬ್ಬಮ್ಮ ನಿಲ್ಸ್ಕೋ, ದೇವರ ಸಮುದ್ರ ಸುಬ್ಬಕ್ಕ.
ಈಗ ಸುಬ್ಬಕ್ಕ ಇದ್ದಾಳೆ, ಆ ಊರಲ್ಲಿ ಆಯಮ್ಮ ನಮ್ಮ ಲೀಡ್ರು. ಆ ಊರಲ್ಲಿ ನೆಕ್ಸ್ಟು ನಮ್ಮ MG ಮಾರ್ಕೆಟಲ್ಲಿ ಮಾಡ್ತಕ್ಕಂಥ ಒಂದು ಏನು ಕಾರ್ಯಕ್ರಮ ಇದೆಯೋ, 20 ಜನ ಪಾಸ್ ಕೊಡ್ತೀವಿ ಆಯಮ್ಮನಿಗೆ. ಎಷ್ಟಂದ್ರೆ ಅಷ್ಟು, ಯಾರಂದ್ರೆ ಅವ್ರು ಬಂದು, ಯಾರಂದ್ರೆ ನುಗ್ಗಕ್ಕಾಗಲ್ಲ, ಎಷ್ಟು ಜನ ಅಂದರೆ ಅಷ್ಟು ಬರೋಕ್ಕಾಗಲ್ಲ. ಭಾಳ ಶಿಸ್ತುಬದ್ಧವಾಗಿ ಮಾಡೋಣ. 20 ಪಾಸ್ ಆಯಮ್ಮನ ಕೈ ಕೊಡ್ತೀವಿ. ಕಾಂಗ್ರೆಸ್ ಪಕ್ಷದ ಮೇಲೆ ಯಾರು ಪ್ರೀತಿ ಇದೆ, ಯಾರಿಗೆ ವಿಶ್ವಾಸ ಇದೆ, ಅವ್ರಿಗೆ ಮಾತ್ರ ಕೊಡಲಿ ಆ ಪಾಸ್. ಕಾಂಗ್ರೆಸ್ ಬಾವುಟ ಹಿಡ್ಕೊಳ್ಳಂಥವ್ರು ಬರಲಿ, ಕಾಂಗ್ರೆಸ್ ಬಾವುಟನ ಕಾಯಿ ಕೆಳಗಡೆ ಹಾಕ್ಬಿಟ್ಟು ತುಳಿಯುವಂಥವ್ರು ಬೇಕಾಗಿಲ್ಲ. ಈಗ ಯಾಕೆ ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಕುಕಮ್ಮ ಕುಕತ್ತಲ್ಲೇ ರಮಾದೇವಮ್ಮ ನೋಡಮ್ಮ, ಓಕೆ, ನಿಮಗೂ ಅಷ್ಟೇ, ನಿಮ್ಗೆ ಏನು ನಿಮ್ಮ ಟೌನಲ್ಲಿರ್ತೋ ಅವರು ಕರ್ಕೊಂಬರೋಂಥ ಜವಾಬ್ದಾರಿ ನಿಮ್ಮದೇ. ಪುನಃ ಅವ್ರಿಗೆ ಸೀರೆಗಳು ಕೊಟ್ಟು, ಅರಶಿನ ಕೊಟ್ಟು, ಕುಂಕುಮ ಕೊಟ್ಟು, ಬಳೆ ಕೊಟ್ಟು, ನಾವು ಏನು ಬ್ರಾಹ್ಮಣರನ್ನ ಕರೆಸಿರ್ತೀವಿ, ಪೂಜೆ ಮಾಡಿಸ್ತೀವಿ. ಪೂಜೆ ಮಾಡಿ ಅಕ್ಷತೆಗಳು ಅವ್ರಿಗೆ ಹಾಕಿ, ದೀರ್ಘ ಸುಮಂಗಲಿ ಭವ, ನೀನು 100 ವರ್ಷ ಬಾಳಬೇಕು, ನೀನು ನಮಗೆ ಅಕ್ಕ ತಂಗಿ ತಾಯಿ ಆಗಿರಬೇಕು ಅಂತೇಳಿ ಒಬ್ಬ ಮನೆ ಮಗನಾಗಿ, ನಿಮ್ಮ ಅಣ್ಣನಾಗಿ, ತಮ್ಮನಾಗಿ, ಮಗನಾಗಿ ಆತನ ಒಂದು ಸಂಕಲ್ಪನ ಮಾಡುವಂಥ ಒಂದು ದಿನ ಮಾಡ್ತಾ ಇದ್ದೀವಿ. ಈ ಸಂಕಲ್ಪ ಮಾಡೋದ್ರಲ್ಲಿ ಇವತ್ತಂತೂ ನಮಗೆ ಭಾಳ ಭಯ ಇತ್ತು. ಏನು ಅಂತಂದರೆ, 1,000 ಜನಕ್ಕೆ ಬಿರಿಯಾನಿ ಮಾಡಿಬಿಡ್ರಿ ಅಂತಂದ್ರು. ನಾನು ಏನು ರಾತ್ರಿ ಹೋಗ್ಬಿಟ್ಟಿದ್ದೆ, 300 kg chicken ತಂದುಬಿಟ್ಟು ಬಿರಿಯಾನಿ ಮಾಡ್ರಿ ಅಂದೆ. ಆಮೇಲೆ ಬರ್ತಾರ ಇಲ್ವೋ, ಒಂದು ವೇಳೆ ಬಿರಿಯಾನಿ ಇಷ್ಟು ಉಳಿದೋದ್ರೆ ಏನು ಮಾಡೋದು ಅಂತ ಚಿಂತೆ ಆಯಿತು. ಇವಾಗ ನನಗೆ ತೃಪ್ತಿ ಆಗಿದೆ. ನೀವೆಲ್ಲ ಸೇರಿದ್ದೀರಾ, ಭಾಳ ಶಾಂತ ಚಿತ್ರಾಗಿ ಈ ಸಭೆಯನ್ನು ನಡೆಸ್ಕೊಟ್ಟಿದ್ದೀರಾ. ಇನ್ನೂ ಸ್ವಲ್ಪ ಹೊತ್ತಿದ್ದು ಊಟ ಕ್ಲೀನಾಗಿ ಮಾಡಿಕೊಂಡು ಹೋಗಬೇಕು. 8 ದಿನಗಳಲ್ಲಿ ನಿಮ್ಗೆ ಒಳಗಡೆ 26, 27, 28ನೇ ತಾರೀಕು ಒಳಗಡೆ ಒಂದು ಹತ್ತತ್ತು ಪಂಚಾಯತಿಯನ್ನು ಇಲ್ಲಿ ಕರೆಸ್ತೀವಿ. ಕರೆದಾಗ ಬಟ್ಟೆ ನಿಮ್ಗೆ ಕೊಟ್ಟು ಕಳಿಸ್ತೀವಿ. ಈ ಬಟ್ಟೆಯನ್ನು ಎತ್ಕೊಂಡೋಗಿ ಹೊಲಿಸ್ಕೊಂಡು ಈ ಬಟ್ಟೆಯನ್ನು ಧರಿಸ್ಕೊಂಡು 8ನೇ ತಾರೀಕು ಬರಬೇಕು. 8ನೇ ತಾರೀಕು ಬಂದಾಗ ನಿಮ್ಮ ಜವಾಬ್ದಾರಿ ಏನಿರುತ್ತಂದರೆ, ಒಂದು ಗ್ರಾಮ ಪಂಚಾಯತಿಯವರು ಒಂದು ಲೈನಲ್ಲಿ ಕೂತ್ಕೋಬೇಕು, 20 ಜನ. ಆ 20 ಜನನ ನೀವೇ ನೋಡ್ಕೋಬೇಕು. ಇವತ್ತು ಯಾರು ನೀವು ಬಂದಿದ್ದೀರೋ ನೀವೇ ನಮ್ಮ ಲೀಡರ್ಗಳು, ನೀವೇ ನೋಡ್ಕೋಬೇಕು. ನಿಮಗೆ ಪಾಸ್ಗಳು ಕೊಟ್ಟಿರ್ತೀವಿ. ಆಮೇಲೆ ಅವ್ರಿಗೆ ಬಟ್ಟೆ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ಆಗಲಿ ಪಕ್ಷದ ಸಂಘಟನೆಗೆ ಆ ಊರಿಗೆ ಬರಬೇಕಾದ್ರೆ ನಿಮ್ಮನ್ನು ನೋಡಿ ಆಮೇಲೆ ಊರೊಳಗೆ ಹೋಗೋದು, ನಾವು ನಿಮ್ಮನ್ನು ಮಾತಾಡಿಸ್ಕೊಂಡು ಆಮೇಲೆ ಊರೊಳಗೆ ಹೋಗೋದು. ಯಾಕಂತಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಣ್ಣ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ 138 ಕಾಂಗ್ರೆಸ್ ಪಕ್ಷದ MLAಗಳನ್ನ ಗೆಲ್ಲಿಸ್ಕೊಂಡಿದೆ ಅಂತಂದರೆ ಕೇವಲ ಈ 5 ಗ್ಯಾರಂಟಿಗಳು ಮತ್ತು ಈ ಸ್ತ್ರೀ ಶಕ್ತಿಯಿಂದ ಮಾತ್ರ, ನಿಮ್ಮಿಂದ ಮಾತ್ರ. ಚಪ್ಪಾಳೆ ತಟ್ಲಾಕದಂತ ಇವರು. ఇది మీ ఇంటి కదా, ఇదే గెలిచిన గవర్నమెంట్ ఉండేది ఇప్పుడు MLA ఎవరన్నా ఉండొచ్చు.
ఆ పని చేసేదానికి ఇప్పుడు మనం చేస్తూ ఉండేది. ಓಕೆ, ಈಗ ಇದನ್ನ ಇಲ್ಲಿ ಈ ವರ್ಷ ಮಾಡ್ತೀವಿ. ನೆಕ್ಸ್ಟ್ ಇಯರ್ ಪ್ರತಿ ಹೋಬಳಿಗೂ ಸಭೆಯನ್ನು ಮಾಡ್ತೀವಿ. ಅಲ್ಲೇ ಈ ಒಂದು ದೀರ್ಘ ಸುಮಂಗಲಿ ಭವ ಮಡಲು ತುಂಬುವ ಕಾರ್ಯಕ್ರಮನ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಮೂರನೇ ವರ್ಷಕ್ಕೆ ಇದೇ ಆದಿನಾರಾಯಣ ಮತ್ತು ಅವರ ಹೆಂಡತಿ ಅವರ ದಂಪತಿಗಳಿಬ್ಬರು ಸೇರಿ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ಬರುವಂತ ಒಂದು ಕಾರ್ಯಕ್ರಮ ಕೂಡ ರೂಪಿಸ್ತೀವಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ಅವರಿಬ್ಬರು ಬಂದು ನಿಮ್ಮ ಆಶೀರ್ವಾದ ಪಡೆದು ಅಲ್ಲೇ ದೀರ್ಘ ಸುಮಂಗಲಿ ಭವ ಆಶೀರ್ವಾದ ಮಾಡ್ಬರುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ.